ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂಥ ಮುಖ್ಯವಾದ ಮಾಹಿತಿ. ಸ್ನೇಹಿತರೆ, BPL ಕಾರ್ಡ್ದಾರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ದೊಡ್ಡ ಶಾಕ್ ಒಂದನ್ನು ನೀಡಿದೆ. ಅಕ್ಟೋಬರ್ ತಿಂಗಳಿನಿಂದ ಬರೋಬ್ಬರಿ 13 ಲಕ್ಷ BPL ಕಾರ್ಡ್ಗಳು ರದ್ದಾಗಲಿವೆ. ಇನ್ನು ಮನೆಯಲ್ಲಿ ಬೈಕ್ಗಳು, ಕಾರು, ಸ್ವಂತ ಮನೆ, ಸ್ವಂತ ಜಮೀನು ಇದ್ದವರಿಗೆಲ್ಲ BPL card ರದ್ದಾಗಲಿದೆ. ಇನ್ನು BPL card ರದ್ದಾದರೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಗಳು ಕೂಡ ಬಂದಾಗಲಿದೆ. ಇನ್ನು ಯಾರಿಗೆಲ್ಲ BPL card ರದ್ದಾಗಲಿವೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಕಂಡೀಷನ್ಗಳನ್ನು ಹಾಕಿದೆ. ಇನ್ನು ನಿಮ್ಮ ಮನೆಯಲ್ಲಿ BPL card ರದ್ದಾಗುತ್ತಾ ಅನ್ನೋದನ್ನು ತಿಳಿದುಕೊಳ್ಳಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಇದ್ದಕ್ಕಿದ್ದಂತೆ ಸಿದ್ದರಾಮಯ್ಯನವರ ಸರ್ಕಾರ ಈ ನಿರ್ಧಾರ ತೆಗೆದುಕೊಳ್ಳಲು ಕಾರಣವೇನು, ಎಲ್ಲ ವಿವರಗಳನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಇನ್ನು ನಿಮ್ಮ ಬಳಿಯೂ ಕೂಡ APL card, BPL card ಇದ್ದು ಸರ್ಕಾರದ ಈ ಖಡಕ್ ತೀರ್ಮಾನಕ್ಕೆ ನಿಮ್ಮ ವಿರೋಧವಿದ್ದರೆ ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಬಳಿಯೂ ಕೂಡ APL ಅಥವಾ BPL card ಇದೆಯಾ? ತಪ್ಪದೆ ಎಸ್ ಆರ್ ನೋ ಅಂತ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರವು ಪ್ರತಿದಿನ ಒಂದೊಂದು ಹೊಸ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ. ಇದೇ ಈಗ ತೆಗೆದುಕೊಂಡಿರುವ ಶಾಕಿಂಗ್ ನಿರ್ಧಾರವೇನೆಂದರೆ ಅನರ್ಹ BPL card ರದ್ದು ಮಾಡೋದು. ಹೌದು, ಇನ್ನು ಕರ್ನಾಟಕದಲ್ಲಿ 1 ಕೋಟಿ 27 ಲಕ್ಷ BPL ಕಾರ್ಡ್ಗಳಿವೆ. ಅದರಲ್ಲಿ 13 ಲಕ್ಷ BPL ಕಾರ್ಡ್ಗಳನ್ನು ತೆಗೆಯಲು ನಿರ್ಧರಿಸಿದೆ ಸರ್ಕಾರ. ಸ್ನೇಹಿತರೆ, BPL card ಇದ್ದರೆ ಮನೆಗೆ ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆಯಡಿ ಪಡಿತರ ಸಿಗಲಿದೆ. ಪ್ರತಿಯೊಬ್ಬರು BPL card ಪ್ರಮುಖವಾಗಿ ಬಳಸೋದು ಇದೇ ಒಂದು ಕಾರಣಕ್ಕೆ. ಆದರೆ ಗೃಹಲಕ್ಷ್ಮಿಯಲ್ಲಿ ಪ್ರತಿ ತಿಂಗಳು 2000 ಕೊಡ್ತಾರಲ್ವಾ, ಆ ಒಂದು ಗೃಹಲಕ್ಷ್ಮಿ ಯೋಜನೆ ಕೂಡ ಈ BPL card ಇರೋರಿಗೆ ಮಾತ್ರ ಅದನ್ನು ಕೊಡ್ತಿರೋದು. ಹೌದು ಸ್ನೇಹಿತರೆ, ಇನ್ನೊಂದು ಪ್ರಮುಖ ಯೋಜನೆ ಅಂದರೆ ಈ BPL ಕಾರ್ಡ್ದಾರರಿಗೆ ಸರ್ಕಾರದಿಂದ ಆರೋಗ್ಯ ವಿಮೆ ಕೂಡ ಸಿಗ್ತಾ ಇದೆ. ಹೌದು, ಅದು ಕೂಡ ಇನ್ನು ಮೇಲೆ ಬಂದಾಗಲಿದೆ. ಅಷ್ಟೇ ಅಲ್ಲದೆ ಉಚಿತ ಉಜ್ವಲ್ ಯೋಜನೆ ಅಡಿ ಫ್ರೀ ಸಿಲಿಂಡರ್ ಹಾಗೂ ಭಾಗ್ಯಲಕ್ಷ್ಮಿ ಬಾಂಡ್ ಇವೆಲ್ಲವೂ BPL card ಇರುವವರಿಗೆ ಮಾತ್ರ ಸಿಗೋದು. ಇವೆಲ್ಲಕ್ಕೂ ಕೂಡ ಇನ್ನು ಮುಂದೆ ಪೆಟ್ಟು ಬೀಳಲಿದೆ. ಹಾಗಾದರೆ ಮುಂದೆ BPL card ತೆಗೆದುಕೊಳ್ಳಲು ಅರ್ಹತೆ ಏನಿರಬೇಕು, ಯಾರೆಲ್ಲ BPL card ಕಳೆದುಕೊಳ್ಳುತ್ತಾರೆ, ಅದಕ್ಕೆ ಸರ್ಕಾರ ಹಾಕಿದ ಆ ಮಾನದಂಡನೆಗಳೇನು ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲ ಅರ್ಹತೆ ಏನಂದರೆ, BPL card ಪಡಿಬೇಕಂದ್ರೆ ಯಾರಿಗೆ ವಾರ್ಷಿಕ ಆದಾಯ 1,20,000ಕ್ಕಿಂತ ಕಡಿಮೆ ಇದೆಯೋ ಅವರು BPL card ಪಡೆಯಲು ಅರ್ಹರಾಗಿರುತ್ತಾರೆ. ಅಂದರೆ ಗಂಡ ಮತ್ತು ಹೆಂಡತಿ 10,000ಕ್ಕಿಂತ ಕಡಿಮೆ ದುಡಿಬೇಕು. ಈ ಮಾನದಂಡಕ್ಕಿಂತ ಜನರು ತುಂಬ ಆಕ್ರೋಶಗೊಂಡಿದ್ದಾರೆ. ಏಕೆಂದರೆ ಬೆಂಗಳೂರು ನಗರದಂತಹ ನಗರಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಕೂಡ ಕೂಲಿ ಕೆಲಸಕ್ಕೆ ಹೋದರೆ ಕನಿಷ್ಠ ಪಕ್ಷ ಅಂದರೂ ಒಬ್ಬ ವ್ಯಕ್ತಿಗೆ 500 ರೂಪಾಯಿ ದುಡಿತಾನೆ. ಅಂದರೆ 30 ದಿನಕ್ಕೆ 15,000 ಆಗುತ್ತೆ. ಇನ್ನು ಗಂಡ ಹೆಂಡತಿ ಇಬ್ಬರೂ ಸೇರಿ ದುಡಿದರೆ 30,000 ರೂಪಾಯಿ ಆಗುತ್ತೆ. ಆ 30,000ದಲ್ಲಿ ಮನೆ ಬಾಡಿಗೆ, ಮಕ್ಕಳ ಸ್ಕೂಲ್ ಫೀಸ್, ರೇಷನ್ ಎಲ್ಲವೂ ಹೋಗಿ 10,000ಕ್ಕೆ ಮಿಗುತ್ತೆ. ಇವರಿಗೆ ಕೂಡ BPL card ಬಂದಾಗುತ್ತೆ ಸ್ನೇಹಿತರೆ. ಕನಿಷ್ಠ ಪಕ್ಷ ಅಂದರೂ ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಅಥವಾ 3 ಲಕ್ಷ ಇಟ್ಟಿದ್ರೆ ಪರವಾಗಿರ್ಲಿಲ್ಲ. ಆದರೆ 1,20,000 ತುಂಬಾನೇ ಕಡಿಮೆ ಆಯಿತು. ಈಗ ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂದ್ರೆ ಬ್ಯಾಂಕ್ಗಳ ತಂತ್ರಜ್ಞಾನದಿಂದ. ಈಗಂತೂ ಪ್ರತಿಯೊಬ್ಬರು ಫೋನ್ ಪೇ, ಗೂಗಲ್ ಪೇ ಬಳಸೇ ಬಳಸ್ತಾರೆ. ಬ್ಯಾಂಕ್ ಅಕೌಂಟ್ನಲ್ಲಿ ವರ್ಷಕ್ಕೆ ನಿಮ್ಮ ಸಂಬಳ ಎಷ್ಟು, ಎಷ್ಟು ವ್ಯವಹಾರಗಳನ್ನು ನಡೆಸಿದ್ದೀರಾ ಅಂತ ನೋಡಿ ನಿಮ್ಮ ವಾರ್ಷಿಕ ಆದಾಯವನ್ನು ನಿರ್ಧಾರ ಮಾಡುತ್ತಾರೆ ಸ್ನೇಹಿತರೆ. ಹೌದು. ಇನ್ನು ಎರಡನೆಯ ಮಾನದಂಡವೇನೆಂದರೆ ಮನೆಯಲ್ಲಿ 125 ಸಿಸಿಗಿಂತ ಕಡಿಮೆ ಕೆಪಾಸಿಟಿ ಇರುವ ಬೈಕ್ ಇರಬೇಕು. ಅಂದರೆ Splendor bike, scooty, Honda, Activa ಇಂತಹ ಗಾಡಿಗಳು ಇರಬೇಕು. ನಿಮ್ಮ ಬಳಿ ಸ್ಪೋರ್ಟ್ಸ್ ಬೈಕ್ ಅಥವಾ ಬುಲೆಟ್ ಇದ್ರೆ ಅವರಿಗೂ ಕೂಡ BPL card ರದ್ದಾಗುತ್ತೆ. ಅಷ್ಟೇ ಅಲ್ಲದೆ 4 ಚಕ್ರದ ವಾಹನ, ಕಾರುಗಳು ಇರಬಾರದು. ಹೌದು ಸ್ನೇಹಿತರೆ, ಕಾರ್ ಇದ್ದವರಿಗೂ ಕೂಡ BPL ಕಾರ್ಡನ್ನು ರದ್ದು ಮಾಡ್ತಾರೆ. ಇದನ್ನು ಹೇಗೆ ಕಂಡುಹಿಡಿತಾರೆ ಅಂದರೆ ಮನೆ ಮನೆಗೆ ಅಧಿಕಾರಿಗಳು ಬಂದು ಚೆಕ್ ಮಾಡ್ತಾರೆ ಅಂತ ನೀವು ಅಂದ್ಕೊಳ್ತಿರಬಹುದು. ಆದರೆ ಅಲ್ಲ, ಇದಕ್ಕೆ ಸಾರಿಗೆ ಇಲಾಖೆಯ RTO ತಂತ್ರಜ್ಞಾನವನ್ನು ಬಳಸಲಾಗುತ್ತೆ. ಅಂದರೆ ಮನೆಯಲ್ಲಿ ಕಾರ್ ಇದ್ದವರಿಗೆ ಅವರ ಹೆಸರಿನಲ್ಲಿ RC book ಇರುತ್ತಲ್ವಾ, ಅದು ಕೂಡ ಚೆಕ್ ಮಾಡಲಾಗುತ್ತೆ. ಮನೆಯ ಯಜಮಾನ ಹೆಸರಿನಲ್ಲಿ ಒಂದು ಕಾರ್ ಇದೆ ಅನ್ಕೊಳ್ಳಿ, ಅದರದೇ ಹೆಸರಿನಲ್ಲಿ BPL card ಇದ್ರೆ ಅವರ BPL card ಕೂಡ ರದ್ದಾಗಲಿದೆ ಸ್ನೇಹಿತರೆ. ಇನ್ನು ಮೂರನೆಯ ಕಂಡೀಷನ್ ಅಂದರೆ ಮೂರನೆಯ ಮಾನದಂಡ ಏನನ್ನೋದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಇನ್ನೂವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜನತೆಗೆ ಉಪಯುಕ್ತವಾಗುವ ಸರ್ಕಾರದ ಯೋಜನೆಗಳ ಮಾಹಿತಿಯನ್ನು ನಾನು ತರುತ್ತೇನೆ. ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ, ಯುವನಿಧಿ ಮೊದಲಾದ ಯೋಜನೆಗಳ ಎಲ್ಲ ವಿವರಗಳನ್ನು ಸರಳವಾಗಿ ನಿಮಗೆ ತಲುಪಿಸುತ್ತೇವೆ. ಹಾಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಲ್ಲದಿದ್ದರೆ ನೀವು ಅನೇಕ ಮಹತ್ವದ ಸುದ್ದಿಗಳನ್ನು ಮತ್ತು ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿಯನ್ನು ತಪ್ಪಿಸಿಕೊಳ್ಳುತ್ತೀರಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇನ್ನು ಮೂರನೆಯ ಕಂಡೀಷನ್ ಸರ್ಕಾರ ಏನು ಮಾಡಿದೆ ಅಂದರೆ, ಇನ್ನು ಜಮೀನುಗಳು ಇದ್ದವರಿಗೂ ಕೂಡ BPL card ರದ್ದಾಗಲಿದೆ.
ಅಷ್ಟೇ ಅಲ್ಲದೆ ಸ್ವಂತ ಮನೆ ಇದ್ದವರಿಗೂ ಕೂಡ BPL card ರದ್ದಾಗಲಿದೆ. ಇದಕ್ಕೆ ಸರ್ಕಾರ ಹಾಕಿರೋ ಕಂಡೀಷನ್ ಏನಂದ್ರೆ, ಹಳ್ಳಿಗಳಲ್ಲಿ ಪ್ರತಿಯೊಬ್ಬರಿಗೂ ಜಮೀನಿದ್ದೇ ಇರುತ್ತೆ, ವ್ಯವಸಾಯ ಮಾಡುತ್ತಿರ್ತಾರೆ, ಕೆಲವರು ಕೃಷಿ ಕೂಡ ಮಾಡ್ತಿರ್ತಾರೆ ಅಥವಾ ಗುತ್ತಿಗೆ ಕೊಟ್ಟಿರ್ತಾರೆ. ಆದರೆ 3 ಹೆಕ್ಟರ್ಗಿಂತ ಜಾಸ್ತಿ ಜಮೀನು ಇದ್ದವರಿಗೆ ಮಾತ್ರ ಈ ಕಂಡೀಷನ್ ಅನ್ವಯವಾಗುತ್ತೆ. 3 ಹೆಕ್ಟರ್ ಅಂದರೆ ಸರಾಸರಿ 7.5 ಎಕರೆ ಜಮೀನು ಎಂದರ್ಥ. ಇನ್ನು ಮನೆ ವಿಚಾರಕ್ಕೆ ಬರೋದಾದರೆ, 1000 ಚದರ ಅಡಿ ವಿಸ್ತೀರ್ಣ ಮನೆ ಕಟ್ಕೊಂಡಿದ್ರೆ ನಗರ ಪ್ರದೇಶಗಳಲ್ಲಿ ಅವರ BPL card ಕೂಡ ರದ್ದಾಗಲಿದೆ. ಇದನ್ನು ಹೇಗೆ ಕಂಡುಹಿಡಿತಾರೆ ಅಂದರೆ ಕಂದಾಯ ಇಲಾಖೆಯ ಭೂಮಿ ತಂತ್ರಜ್ಞಾನದಿಂದ. ಹೌದು, ಈಗ ನಿಮ್ಮ ಮನೆ ರಿಜಿಸ್ಟರ್ ಆಗಿರುತ್ತೆ ಅಲ್ವಾ, ಅಥವಾ ಪಹಣಿ ಕಂದಾಯ ಯಾರ ಹೆಸರಿನಲ್ಲಿರುತ್ತೋ ಅದನ್ನು ವೆರಿಫೈ ಮಾಡ್ತಾರೆ. ಅವರ ಬಳಿ ಜಮೀನು ಅಥವಾ ಮನೆ ಇದ್ರೆ ಅಂಥವರ BPL card ಕೂಡ ರದ್ದು ಮಾಡ್ತಾರೆ ಸ್ನೇಹಿತರೆ. ಇನ್ನು ಕೊನೆಯದಾಗಿ ಮತ್ತೊಂದು ಕಂಡೀಷನ್ ಅಂದರೆ, ಯಾರೆಲ್ಲ ಆದಾಯ ತೆರಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟುತ್ತಿರ್ತಾರಲ್ಲ, ಅವರ BPL card ಕೂಡ ರದ್ದು ಮಾಡ್ತಾರೆ. ಇದೆಲ್ಲ ಕಂಡೀಷನ್ ಅಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ತಪ್ಪಾದರೆ ನಿಮ್ಮ BPL card ಕೂಡ ರದ್ದಾಗುತ್ತೆ ಸ್ನೇಹಿತರೆ. ಜೊತೆಗೆ ಸ್ವಂತ ಮನೆ ಇದ್ದವರಿಗೆ BPL card ರದ್ದು ಮಾಡಿ ಅದರ ಬದಲು APL card ನೀಡುವ ಕಾಂಗ್ರೆಸ್ ಸರ್ಕಾರದ ನಿರ್ಧಾರಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಕಿಡಿಕಾರಿದ್ದಾರೆ. ಹೌದು ಸ್ನೇಹಿತರೆ, ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು 5 ವರ್ಷ PDS ಮುಂದುವರಿಸುತ್ತೇನೆ ಎಂದಿದ್ದಾರೆ. ಬಡವರಿಗಾಗಿ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕಾಗಿ BPL card ರದ್ದು ಮಾಡುವ ಪಾಪದ ಕೆಲಸ ಮಾಡುತ್ತಿರ್ತಾರೆ ಎಂದು ಸೋಮಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಜಮಾ ಆಗುವುದು ಯಾವಾಗ, ಈವರೆಗೆ ಪ್ರತಿ ಮಹಿಳೆಗೆ ನೀಡಲಾದ ಹಣ ಎಷ್ಟು, ಬನ್ನಿ ಸ್ನೇಹಿತರೆ ನೋಡೋಣ. ರಾಜ್ಯ ಸರ್ಕಾರ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಸಾಕಷ್ಟು ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಆರಂಭದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಜಮಾ ಆಗುತ್ತಿದ್ದ ಹಣ ಈಗ ವಿವಿಧ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಅಂದರೆ ವಿವಿಧ ಕಾರಣಕ್ಕೆ ಬರೋಬ್ಬರಿ 3 ತಿಂಗಳ ಹಣ ಜಮೆ ಮಾಡದೆ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಹೌದು, ಗ್ಯಾರಂಟಿ ಯೋಜನೆಗಳಲ್ಲಿ ಹೆಚ್ಚು ಖರ್ಚು ಮಾಡುತ್ತಿರುವುದೇ ಈ ಗೃಹಲಕ್ಷ್ಮಿ ಯೋಜನೆಗೆ. ಅಲ್ಲದೆ ವಿವಿಧ ಯೋಜನೆಗಳ ದುಡ್ಡನ್ನೆಲ್ಲ ಇದಕ್ಕೆ ಹಾಕಲಾಗುತ್ತಿದೆ ಎಂಬ ಆರೋಪವನ್ನು ಸಹ ಬಿಜೆಪಿ ಮಾಡುತ್ತಿದೆ. ಇದರೊಂದಿಗೆ ಕೆಲವು ಕಡೆ ಈ ಯೋಜನೆಯನ್ನು ಕ್ಲೋಸ್ ಮಾಡಲಾಗಿದೆ ಎಂದು ಸಹ ಬಿಜೆಪಿಯವರು ಹೇಳುತ್ತಿದ್ದು, ಇದರಿಂದ ಸಾಮಾನ್ಯ ಜನರಿಗೆ ಗೊಂದಲ ಆಗಿದೆ. ಈ ಎಲ್ಲ ಬೆಳವಣಿಗೆ ನಡುವೆ ಆಗಾಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಹಿ ಸುದ್ದಿ ನೀಡ್ತಾ ಇರುತ್ತೆ. ಹೌದು, ಕೆಲವು ಕಡೆ ಈ ಹಣ ಬಿಡುಗಡೆ ಆಗಿದ್ದು, ಇನ್ನು ಕೆಲವು ಕಡೆ 3 ತಿಂಗಳಿನಿಂದ ಈ ಯೋಜನೆ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ. ಪರಿಣಾಮ ಯಾವಾಗ ಹಣ ಹಾಕುತ್ತಾರೆ ಎಂದು ಕಾದು ಕುಳಿತಿದ್ದಾರೆ. ಈ ನಡುವೆ ದಸರಾ ಹಬ್ಬದ ಪ್ರಯುಕ್ತ 23ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ರಾಜ್ಯದಲ್ಲಿ 1 ಕೋಟಿ 24 ಲಕ್ಷ ಫಲಾನುಭವಿಗಳಿಗೆ ಈ ಹಣ ತಲುಪಲಿದೆ ಎಂದು ತಿಳಿಸಿದ್ದಾರೆ.
ಅಲ್ಲದೆ ಮಹಿಳೆಯರ ಸಾಲ ಸೌಲಭ್ಯ ಒದಗಿಸಲು ಗೃಹಲಕ್ಷ್ಮಿ ಸಹಕಾರ ಸಂಘ ಸ್ಥಾಪನೆಗೆ ಚಿಂತನೆ ನಡೆಸಲಾಗುತ್ತಿದೆ ಎಂದು ಕೂಡ ಸಹ ಅವರು ತಿಳಿಸಿದ್ದಾರೆ. ದಸರಾ ಹಬ್ಬಕ್ಕೆ ಸಂಭ್ರಮಕ್ಕೆ ಅನುಕೂಲವಾಗಲಿ ಎಂದು 3 ದಿನದ ಹಿಂದೆ 23ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಆದಾಗ್ಯೂ 24ನೇ ಕಂತಿನ ಆಗಸ್ಟ್ ತಿಂಗಳ ಹಣ ಬಾಕಿ ಇದ್ದು, ಇದನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಜಿಲ್ಲಾ ಖಜಾನೆಗಳಿಗೆ ಹಣ ವರ್ಗಾವಣೆಯಾಗಿದೆ. ಕೆಲವೇ ದಿನಗಳಲ್ಲಿ ಎಲ್ಲರ ಖಾತೆಗೆ ಹಣ ಜಮಾ ಆಗಲಿದೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಜನರಿಗೆ ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನು ಮತ್ತೊಂದೆಡೆಯಲ್ಲಿ ಅನ್ನದಾತ ರೈತರ ಖಾತೆಗೆ ಪಿಎಂ ಕಿಸಾನ್ 21ನೇ ಕಂತು ತಲಾ 2,000 ರೂಪಾಯಿ ಜಮಾ, ಇಲ್ಲಿದೆ ಮಾಹಿತಿ. ಹೌದು ಸ್ನೇಹಿತರೆ, ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಶುಕ್ರವಾರ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿ 21ನೇ ಕಂತನ್ನು ಬಿಡುಗಡೆ ಮಾಡಿದ್ದಾರೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 21ನೇ ಕಂತನ್ನು ಬಿಡುಗಡೆ ಮಾಡಿದ್ದಾರೆ. ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಮಾರು 2 ಕೋಟಿ 7 ಲಕ್ಷ ಮಹಿಳಾ ರೈತರು ಸೇರಿದಂತೆ 27 ಲಕ್ಷಕ್ಕೂ ಹೆಚ್ಚು ರೈತರ ಬ್ಯಾಂಕ್ ಖಾತೆಗಳಿಗೆ ಒಟ್ಟು 540 ಕೋಟಿ ರೂಪಾಯಿಗಳನ್ನು ವರ್ಗಾಯಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಇನ್ನು ಕೊನೆಯದಾಗಿ ಅಕ್ಟೋಬರ್ 1ರಿಂದ ಎಲ್ಪಿಜಿ ಸಿಲಿಂಡರ್ ದರ ಸೇರಿ ಹಲವು ನಿಯಮಗಳಲ್ಲಿ ಬದಲಾವಣೆ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ ಮುಗಿದು ಅಕ್ಟೋಬರ್ 8ಕ್ಕೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಮುಂಬರುವ ಅಕ್ಟೋಬರ್ ತಿಂಗಳಿನಲ್ಲಿ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ದರ ಸೇರಿ ಹಲವು ನಿಯಮಗಳಲ್ಲಿ ಬದಲಾವಣೆಗಳು ಆಗಲಿವೆ. ಹಾಗಾದರೆ ಯಾವೆಲ್ಲ ಹೊಸ ನಿಯಮಗಳು ಜಾರಿಗೆ ಆಗಲಿವೆ ಎಂದು, ಇದರಿಂದ ಪ್ರಯೋಜನವಾ ಅಥವಾ ಜನಸಾಮಾನ್ಯರ ಮೇಲೆ ಯಾವೆಲ್ಲ ಪರಿಣಾಮಗಳು ಬೀರಲಿವೆ ಎನ್ನುವ ಸಂಪೂರ್ಣ ಮಾಹಿತಿ ನಾನು ನಿಮಗೆ ನೀಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಯಾವೆಲ್ಲ ನಿಯಮಗಳಲ್ಲಿ ಬದಲಾವಣೆ ಆಗಲಿದೆ ನಾನು ನಿಮಗೆ ಹೇಳ್ತೇನೆ. ಸಾಮಾನ್ಯವಾಗಿ ಪ್ರತಿ ತಿಂಗಳ ಆರಂಭದ ದಿನಾಂಕದಂತೆಯೇ ಹಲವು ನಿಯಮಗಳಲ್ಲಿ ಬದಲಾವಣೆ ಆಗುತ್ತಾ ಇರುತ್ತೆ. ಹಾಗೆ ಮುಂದಿನ ತಿಂಗಳು ಅಕ್ಟೋಬರ್ ರಂದು ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ದರ ಜೊತೆಗೆ ರೈಲು ಟಿಕೆಟ್ ಬುಕಿಂಗ್ ಹಾಗೆ ಯುಪಿಐ ಸೇರಿದಂತೆ ಹಲವು ನಿಯಮಗಳಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಬದಲಾವಣೆಯಾದರೆ ಜನಸಾಮಾನ್ಯರ ಮೇಲೆ ನೇರ ಪರಿಣಾಮ ಬೀರಲಿದೆ. ಹೌದು ಸ್ನೇಹಿತರೆ, ದೇಶದಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿರುವ ಪೇಮೆಂಟ್ ವಿಧಾನವಾಗಿರುವ ಯುಪಿಐನಲ್ಲಿ ಒಂದು ಪ್ರಮುಖ ನಿಯಮ ಬದಲಾವಣೆ ಅಕ್ಟೋಬರ್ನಲ್ಲಿ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಇದು ಯುಪಿಐ P2P ಸೇವೆಗೆ ಸಂಬಂಧಿಸಿದ್ದು. ಹೌದು, ಕಲೆಕ್ಟ್ ರಿಕ್ವೆಸ್ಟ್ ಫೀಚರ್ ಅನ್ನು ನಿಲ್ಲಿಸಬಹುದು ಸ್ನೇಹಿತರೆ. ಇದು ಒಬ್ಬ ಯುಪಿಐ ಬಳಕೆದಾರರ ಮತ್ತೊಂದು ಬಳಕೆದಾರರಿಗೆ ಹಣಕಾಸಕ್ಕಾಗಿ ಮನವಿ ಸಲ್ಲಿಸುವ ಕ್ರಮ. ಹೌದು, ಈ ವಿಧಾನದ ಮೂಲಕ ಕೆಲವರು ವಂಚನೆ ಎಸಗುತ್ತಿದ್ದಾರೆ. ಇದನ್ನು ನಿಯಂತ್ರಿಸಲು ಎನ್ಪಿಸಿಐ ಕಲೆಕ್ಟ್ ಫೀಚರ್ ಅನ್ನೇ ತೆಗೆದುಹಾಕುತ್ತೇವೆ ಎನ್ನಲಾಗುತ್ತಿದೆ. ಜೊತೆಗೆ ಅಕ್ಟೋಬರ್ 1ರಿಂದ ಆಧಾರ ದೃಢೀಕರಿಸಿದ ಪ್ರಯಾಣಿಕರಿಗೆ ರೈಲ್ವೆ ಆದ್ಯತೆ ನೀಡಲಿದೆ.
ಅಂತಹ ಪ್ರಯಾಣಿಕರಿಗೆ ರೈಲ್ವೆ ಟಿಕೆಟ್ ಬುಕಿಂಗ್ ಪ್ರಾರಂಭ ಆಗುವ 15 ನಿಮಿಷಗಳ ಮೊದಲೇ ಆದ್ಯತೆಯ ಪ್ರವೇಶ ನೀಡಲಾಗುವುದು. ಅಂದರೆ ಪ್ರಯಾಣಿಕರು ಟಿಕೆಟ್ ಬುಕಿಂಗ್ ಆರಂಭವಾಗಿ ಮೊದಲು 15 ನಿಮಿಷಗಳ ಮುಂಚಿತವಾಗಿಯೇ ಟಿಕೆಟ್ ಬುಕ್ ಮಾಡಬಹುದು. ಆದರೆ ಬೇರೆಯವರು 15 ನಿಮಿಷಗಳ ನಂತರ ಬುಕಿಂಗ್ ಅವಕಾಶ ಇರಲಿದೆ. ಮತ್ತೊಂದು, ಪ್ರತಿ ತಿಂಗಳು ಮೊದಲ ದಿನದಂದು ಇಂಧನ ಕಂಪನಿಗಳು LPG cylinder ದರಗಳನ್ನು ಪರಿಷ್ಕರಣೆ ಮಾಡುತ್ತವೆ. ಇದುವರೆಗೂ ವಾಣಿಜ್ಯ ಸಿಲಿಂಡರ್ ದರಗಳು ಇಳಿಕೆ ಮಾಡುತ್ತಾ ಬರಲಾಗ್ತಿದೆ. ಆದರೆ ಗೃಹ ಬಳಕೆ ಸಿಲಿಂಡರ್ ದರ ಮಾತ್ರ ಇಳಿಕೆಯಾಗುತ್ತಿಲ್ಲ. ಬದಲಾಗಿಯೇ ಈ ಹಿಂದೆ ಏರಿಕೆ ಮಾಡಲಾಗಿದೆ. ಇನ್ನು ಮುಂದಿನ ತಿಂಗಳು ಅಕ್ಟೋಬರ್ನಿಂದಲೂ ಆದರೂ ಏರಿಕೆ ಮಾಡ್ತಾರೆ ಎಂದು ಜನರು ಕಾದು ಕುಳಿತಿದ್ದಾರೆ.